ವೀಕ್ಷಕರೇ ನಮಸ್ತೆ. ನೀವು ಇದನ್ನು ಒಂದು ಸೆಕೆಂಡ್ ಗಮನ ಇಟ್ಟು ನೋಡಿ. ಸೊ ಎಸ್ಪೆಷಲಿ ಇದರಲ್ಲಿರುವಂಥ ಪಾಯಿಂಟ್ಸ್ ನಿಮ್ಗೇನಾದರೂ ಒಂದು ಪಾಯಿಂಟ್ ಮ್ಯಾಚ್ ಆಗುತ್ತಾ ಅಂತ ನೋಡಿ. ಎಸ್ಪೆಷಲಿ ಪೋಷಕರಿಗೆ ಇರುವುದು. ಫಸ್ಟ್ ಆಫ್ ಆಲ್, ನೀವು ಅನಕ್ಷರಸ್ಥ ಪೋಷಕರ? ಸೊ ನಿಮ್ಮ ಏನು ಅಷ್ಟಾಗಿ ಏನು ಓದ್ಕೊಂಡಿಲ್ವಾ? ಸೊ ಓದ್ಕೊಂಡಿಲ್ಲ ಅಂದರೆ ಏನು, ಅದನ್ನೇ ಕಂಟಿನ್ಯೂಯೇಷನ್ ಮಾಡ್ಕೊತಾ ಹೋಗ್ತಾ ಇರಿ. ನಿಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು ಅನ್ನೋಂಥ ಆಸೆ ಇದೆಯಾ? ಸೊ ನಿಮ್ಗೆ ಆ ಥರ ಆಸೆ ಇದ್ದರೆ, ನಿಮ್ಮ ಮಕ್ಕಳು ಎಷ್ಟೇ ಓದಿದ್ರು ತಲೆಗೆ ಓದ್ತಾ ಹೋಗ್ತಾ ಇಲ್ವಾ? ಈಗ ಚೆನ್ನಾಗಿ ಓದ್ತಾರೆ, ಅವರ್ಸ್ ಗಟ್ಟಲೆ ಓದ್ತಾರೆ, ಒಳ್ಳೆ ಸ್ಕೋರ್ ಬರ್ತಾ ಇಲ್ಲ ಅನ್ನೋ ಥರ ನಿಮ್ಗೆ ಅನಿಸಿದೆಯಾ? ಅಥವಾ ನಿಮ್ಮ ಮಕ್ಕಳು ಒಳ್ಳೆ ಆ, ಏನೋ ಹೇಳ್ತಾರಲ್ಲ, ಸಂಬಳ ತರ್ತಾರೋ ಇಲ್ವೋ ಅಂತ ಒಂದು ಅನುಮಾನ ಏನಾದರೂ ಇದೆಯಾ? ಸೊ ಅದೊಂದು. ಸೊ ನೆಕ್ಸ್ಟು, ನಿಮ್ಮ ಮಕ್ಕಳು ಇನ್ನೂ ಇಂಗ್ಲೀಷ್ ಕಲ್ತಿಲ್ವಾ? ಸೊ ಫಾರ್ ಎಕ್ಸಾಂಪಲ್, ಇನ್ನೂ ಆ, ಇನ್ನೂ ಚೆನ್ನಾಗಿ ಕಲಿಬೇಕಾಯಿತು, ಇನ್ನೂ ಇಂಗ್ಲೀಷ್ ಕಲ್ತಿಲ್ವಾ, ಕ- ಕಲ್ತಿಲ್ಲ ಅನ್ನೋ ಥರ ಸಮಸ್ಯೆ ಏನಾದರೂ ಇದೆಯಾ? ಸೊ ನಿಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಥವಾ ಹೆಂಗಪ್ಪ ಏನು ಮಾಡೋದು, ಸೊ ಒಳ್ಳೆ ಫೆಸಿಲಿಟೀಸ್ ಸಿಗುವಂಥ ಸೇರಿಸ್ಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಕಲಿಬೇಕಾಗಿತ್ತು ಅಂತ ಏನಾದರೂ ಅನ್ನಿಸ್ತಾ ಇದೆಯಾ? ಸೊ ಅಥವಾ ಅದೇ ರೀತಿ ನಿಮ್ಮ ಮಕ್ಕಳಿಗೆ ವೇದಿಕೆ ಮೇಲೆ ಮಾತನಾಡೋದು ಭಯನಾ? ಸೊ ಎಷ್ಟೇ ಓದಿದ್ರು ಏನೇ ಮಾಡಿದ್ರು ಕೂಡ ಸ್ಟೇಜ್ ಪರ್ಫಾರ್ಮೆನ್ಸ್ ಅನ್ನೋದು ಇರೋದಿಲ್ಲ. ಸೊ ಅಂಥದ್ದು ನಿಮ್ಮ ಮಕ್ಕಳಲ್ಲಿ ಅನ್ನೋದು ಏನಾದರೂ ಇದೆಯಾ ಅಂತ ನೋಡಿ. ಸೊ ನಿಮ್ಗೆ ಅನಿಸಿದೆಯಾ? ಮತ್ತು ಎಸ್ಪೆಷಲಿ ಹೇಳ್ಬೇಕಾದ್ರೆ, ಸೊ ನಮ್ಮ ಪ್ರಪಂಚಕ್ಕೆ ಗೊತ್ತಿರೋವಂಥ ಒಂದು ಸತ್ಯಾಂಶ, ಗಾಡಿನ ಸರಿ ಮಾಡೋದಕ್ಕೆ ಗ್ಯಾರೇಜ್ ಇದೆ. ಸೊ ಬೈಕ್ ಆಗಲಿ ಅಥವಾ ಕಾರ್ ಆಗಲಿ, ಏನೇ ಒಂದು ವೆಹಿಕಲ್ನ ಸರಿ ಮಾಡೋದಕ್ಕೆ ಗ್ಯಾರೇಜಸ್ ಇದೆ, ರೈಟ್? ಅದೇ ರೀತಿಯೇ ಬಾಡಿನ ಸರಿ ಮಾಡೋದಕ್ಕೂ ಏನೋ ಹೆಲ್ತ್ ಇಶ್ಯೂಸ್ ಆದರೆ ಹಾಸ್ಪಿಟಲ್ಸ್ ಇದೆ, ನಾನಾ ರೀತಿಯ ಹಾಸ್ಪಿಟಲ್ಸ್ನ ನಾವು ನೋಡ್ಬೋದು. ಸೊ ಬ್ರೈನ್ ಸರಿ ಮಾಡೋದಕ್ಕೆ ಇದುವರೆಗೂ ಎಲ್ಲಾದರೂ ಒಂದು ವ್ಯವ- ವ್ಯವಸ್ಥೆ ಅನ್ನೋದು ಇದೆಯಾ? ಆ್ಯಕ್ಚುಲಿ ನಮ್ಮ ಮೂಲ ಸಮಸ್ಯೆ ಬರೋದೇ ಬ್ರೈನ್. ಸೊ ನಮ್ಮ ಮನ ಮಾನಸಿಕ ಸ್ಥಿತಿ, ನಮ್ಮ ಬ್ರೈನು ಇಂಪಾರ್ಟೆಂಟ್. ಅದನ್ನು ಸರಿ ಮಾಡೋದಕ್ಕೆ ಈಗ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ಓದೋ ಥರ ಹೆಂಗೆ ಮಾಡೋದು? ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಸೊ ಹೆಂಗೆ ಅದನ್ನ ರೆಡಿ ಮಾಡೋದು? ಸ್ಕೂಲು ಕಾಲೇಜುಗಳಲ್ಲಿ ಅವ್ರು ಪಾಠ ಮಾಡ್ತಾರೆ, ಸ್ಕೋರ್ ತರಿಸ್ತಾರೆ, ಕರೆಸ್ತಾರೆ. ಸೊ ಸ್ಟೇಜ್ ಮೇಲೆ ತರಿಸೋದಕ್ಕೆ ಏನು ಮಾಡೋದು? ಸೊ ಇಂಗ್ಲೀಷ್ ಕಲಿಬೇಕು, ಅದಕ್ಕೆ ಏನು ಮಾಡೋವಂಥದ್ದು? ಅಥವಾ ಒಳ್ಳೆ ಸಂಬಳ ತರ್ತಾರೋ ಇಲ್ಲೋ ಅನ್ನೋಂಥ ಅನುಮಾನ ಇರುತ್ತೆ. ತಂದಾಗ ಹತ್ತು ವರ್ಷಕ್ಕೋ ಇಪ್ಪತ್ತು ವರ್ಷಕ್ಕೋ ಖುಷಿ ಬೀಳ್ಬೋದು, ಖುಷಿ ಬೀಳದೇ ಇರ್ಬೋದು. ಆದರೆ ಇಪ್ಪತ್ತು ವರ್ಷ ಆಗಲಿ ಹತ್ತು ವರ್ಷ ಆಗಲಿ ಒಳ್ಳೆ ಸಂಬಳ ತರ್ತಾರೆ ಅಂತ ಮೊದಲೇ ಈಗಲೇ ಮಾನಸಿಕವಾಗಿ ನೆಮ್ಮದಿ ತಗೊಳ್ಳೋದು ಹೆಂಗೆ? ಇದನ್ನೆಲ್ಲ ಸರಿ ಮಾಡೋದಕ್ಕೆ ಇಂಥ ಸಮಸ್ಯೆ ಏನೇ ಇರಲಿ, ಸೊ ಬ್ರೈನ್ ಸರಿ ಮಾಡೋದಕ್ಕೆ ನಾವು Voogle ಕಡೆಯಿಂದ ಒಂದು ಹೊಸ ಒಂದು ಪ್ರಯತ್ನ, ಒಂದು ಇಪ್ಪತ್ತು ವರ್ಷದ ಅನುಭವದೊಂದಿಗೆ ಸರಿ ತಪ್ಪುಗಳನ್ನು ನೋಡಿ, ಸರಿ ತಪ್ಪುಗಳನ್ನು ಪರಿಶೀಲನೆ ಮಾಡಿ ಒಂದು ಅನುಭವದೊಂದಿಗೆ ನಾವು ಒಂದು ಹೊಸ ದಾಖಲೆನ ಬರ್ಕೊಂಡು ಹೋಗೋ- ಬರೆಯೋದಕ್ಕೆ ಹೋಗ್ತಾ ಇದ್ದೀವಿ. ಸೊ that is what ಮಾನಸಿಕ ಸಮಸ್ಯೆಗಳಿಗೆ ಶಾಶ್ವತ ಹಂಡ್ರೆಡ್ ಪರ್ಸೆಂಟ್ ಶಾಶ್ವತ ಪರಿಹಾರ. ಸೊ ನೀವು ಇದಕ್ಕೆ ಮಾಡಬೇಕಾರೋದು, ಸೊ ನೀವು ನೋಡ್ತಾ ಇರೋಂಥ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನಷ್ಟು ವಿಷಯಗಳು ಸಿಗ್ತವೆ. ಇದರಲ್ಲಿ ಯಾವುದೇ ನಿಮಗೆ ಸಮಸ್ಯೆ ಇದ್ದರೂ ಇದೊಂದು ಮೊದಲನೇ ದಾರಿ, ಸಬ್ಸ್ಕ್ರೈಬ್ my channel. So ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಏನು ಸಿಗುತ್ತೆ? ಸೊ ಇನ್ಫಾರ್ಮೇಷನ್ ಸಿಗುತ್ತೆ. ಇದರಲ್ಲೇ ಒಂದು ನಿಮಿಷದಲ್ಲಿ ಎರಡು ನಿಮಿಷದಲ್ಲಿ ನಿಮ್ಗೆ ಸಿಗುವಂಥದ್ದಲ್ಲ. ಈ ಸಮಸ್ಯೆಗಳು ಇಂತ ಈಗ ಎಂಟು ಸಮಸ್ಯೆಗಳು ಅಥವಾ ಇನ್ನೊಂದು ಎಂಟು ಹತ್ತು ಇಪ್ಪತ್ತು ಸಮಸ್ಯೆಗಳಿರಲಿ, ಯಾವುದೇ ಮಾನಸಿಕ ಸಮಸ್ಯೆಗೆ ಅಂದರೆ ಬ್ರೈನಿಗೆ ಸಂಬಂಧಪಟ್ಟಂಥ ಏನೇ ಸಮಸ್ಯೆ ಇದ್ದರೂ, ಮಾನಸಿಕ ತೊಳಲಾಟ ಇದ್ದರೂ ನಮ್ಮಲ್ಲಿ ಶಾಶ್ವತ ಪರಿಹಾರ ಇದೆ. So that is what. So actually we have a Tutorial or office or every whatever you call, so association or academic ಏನೇ ನೀವು ಅಂದ್ಕೊಂಡ್ರು ನಮ್ಮಲ್ಲಿ ಒಂದು ಆ, ಹೊಸತನದ್ದು ಒಂದಿದೆ, ಧನ್ಯಸಿರಿ ಫೌಂಡೇಶನ್ Voogle ಅಂತ. ಸೊ ವಿದ್ಯೆ ಪ್ಲಸ್ ಬುದ್ಧಿ ಪ್ಲಸ್ ಅನುಭವ, ಈ ಮೂರು ಸೇರಿದ್ರೆ ಯಶಸ್ವಿ ಜೀವನ. First time in the world. So ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ education plus knowledge plus experience is equal to successful life. ನೀವು ಇಂಗ್ಲೀಷ್ ಮೀಡಿಯಮ್ಮ ನಿಮ್ಮ ಮಕ್ಕಳನ್ನ ಓದಿಸ್ತಾ ಇರೋದು, Kannada medium, it's not a matter. ನಾವು ಹೇಳ್ದಂಥ ಪಾಯಿಂಟ್ಗಳಲ್ಲಿ ನಿಮ್ಮ ಮಕ್ಕಳಿಗೆ ಯಾವುದಾದ್ರೂ ಒಂದು ಸಮಸ್ಯೆ ಇದೆಯಾ, ನೀವು ಮಾಡಬೇಕಾದಂಥದ್ದು ಪೇರೆಂಟ್ಸ್ ಆಗಿ ಒಂದು ಮೆಂಬರ್ಶಿಪ್. ಆ ಮೆಂಬರ್ಶಿಪ್ ಮಾಡಿಸ್ಕೊಂಡ್ರೆ ಸಾಕು, ನಿಮ್ಮ ಮಕ್ಕಳಿಗಿರುವಂಥ ಸಮಸ್ಯೆ ಏನೇ ಇರಲಿ, ವಿದ್ಯೆ, ಬುದ್ಧಿ ಅಥವಾ ಅನುಭವದ ಬಗ್ಗೆ ಏನೇ ಸಮಸ್ಯೆ ಇರಲಿ, ನಾವು ಅದಕ್ಕೆ ಸೊಲ್ಯೂಷನ್ ಕೊಡ್ತೀವಿ, ನಾವು ನಿಮ್ಮ ಜೊತೆಲಿ ನಿಲ್ತೀವಿ. ಅದು ಐದನೇ ಕ್ಲಾಸ್ ಓದ್ತಾ ಇರಲಿ ನಿಮ್ಮ ಮಕ್ಕಳು, ಒಂದನೇ ಕ್ಲಾಸ್ ಓದ್ತಾ ಇರಲಿ, ನೀವು ಒಂದು ಮಗುಗೆ ಅಪ್ಪ ಅಮ್ಮ ಆಗಿದ್ದೀರಾ, ಅಷ್ಟು ಸಾಕು ನಿಮಗೆ ಕ್ವಾಲಿಫಿಕೇಷನ್. ನೀವು ಮೆಂಬರ್ಶಿಪ್ ತೊಗೊಳೋದಕ್ಕೆ you can come to contact, numbers ಇದೆ. ಸೊ ಈ ಸೂತ್ರದಡಿ ಒಂದು ಲಕ್ಷದಿಂದ ಒಂದು ಕೋಟಿ ವಿದ್ಯಾರ್ಥಿಗಳಿಗೆ ಅರಿವು ಕಾರ್ಯಕ್ರಮ ಪೋಷಕರ ಒಪ್ಪಿಗೆಯೊಂದಿಗೆ ಮಾತ್ರ ಇದು. So this is what the conditions apply, this is what thing at all. First time in the world. So you can use an opportunity. So ಮೊದಲು ಬಂದವರಿಗೆ ಮೊದಲ ಆದ್ಯತೆ. That's what I am going to tell you. Thank you so much. You are watching Voogle channel. This is Doctor P G Giri alias V G. Thank you so much for watching. So ಒಂದು ನಿಜ ಏನು, ನಮ್ಮ ಒಳ್ಳೆಯತನಕ್ಕೆ ಅಥವಾ ಒಂದು ಏನು ಕೆಲಸ ಮಾಡಲೆ ಮಾಡೋಕೆ, ಒಳ್ಳೆ ಕೆಲಸ ಮಾಡೋಕ್ಕೋದ್ರೆ ನಾನಾ ವಿಘ್ನಗಳು ಬರ್ತವೆ, ತಡಿತವೆ. ನಿಮ್ಮನ್ನು ಅಷ್ಟೇ, ನಮ್ಮ ಹತ್ರವರೆಗೂ ಕಾಂಟ್ಯಾಕ್ಟ್ ಬರೋವರೆಗೂ ಎಷ್ಟೋ ಶಕ್ತಿಗಳು ನಿಮ್ಮನ್ನು ತಡಿಬೋದು. ಅಥವಾ ನಾವೇನೋ ಕೆಲಸ ಮಾಡ್ತಾಯಿದ್ರು ನಮಗೆ ಅಂತ ರೂಟದಲ್ಲಿ ನಮ್ಮದೇ ಆದಂಥ ಒಂದು ವ್ಯವಸ್ಥೆನಲ್ಲಿ ನಾನಾ ರೀತಿ ವಿಘ್ನಗಳು ಬರ್ಬೋದು. ಆದರೆ ವಿಘ್ನಗಳು ಒಂದು ಪರ್ಸೆಂಟು, ಮಾಡಬೇಕಾಗಿರೋದು ನೈಂಟಿ ನೈನ್ ಪರ್ಸೆಂಟು. ಹಂಗಾಗಿ ಯಾರು ವಿಘ್ನಗಳನ್ನ ದಾಟಿ, ಏ, ಈಗ ಬೇಡ, ಇನ್ನೂ ಓದ್ತಾ ಇದ್ದಾರೆ, ಸೊ ಇವೆಲ್ಲ ಮಾಡಿಬಿಡ್ತಾರೆ, ನಾವು ಎಷ್ಟು ನೋಡಿಲ್ಲ, ಅಥವಾ ಯಾವುದನ್ನ ಕ ಕಳಿಸಿದ್ರೆ ಆಯಿತು, ಈ ಥರ ಎಷ್ಟೋ ಅಪಪ್ರಚಾರಗಳು ಅಥವಾ ಅನುಭವಗಳು ಎಷ್ಟೋ ಬರ್ಬೋದು ನಿಮ್ಮ ಹತ್ರ. ಅದನ್ನು ದಾಟಿ ನೀವು ಯಾರು ಬರ್ತಾ ಇದ್ರಿ, ಮೆಂಬರ್ಶಿಪ್ ಸಿಗ್ತಾ ಇದೆ, ಅದಕ್ಕೆ ನಂಬರೂ ಕೂಡ ಸಿಗುತ್ತೆ. So this is what for parents it is. ನೀವು ನಿಜವಾಗ್ಲೂ ನಿಮ್ಮ ಮಕ್ಕಳಲ್ಲಿ ಈ ಸಮಸ್ಯೆ ಏನಾದರೂ ಕಾಣಿಸದೆ, ನಾನು ಇಷ್ಟೊತ್ತು ಹೇಳಿದಂಥ ಸಮಸ್ಯೆ ಕಾಣಿಸಿ, ಸೊ ನೀವು ಅದನ್ನು ಎಷ್ಟು ಬೇಗ ನಿಮ್ಮ ನಂಬರ್ ಹೇಳುತ್ತೆ, ನೀವು ಎಷ್ಟು ಬೇಗ ನಿಮ್ಗೆ ಈ ವಿಷಯ ಮುಟ್ಟಿದೆ, ಮುಟ್ಟಿದ್ದಾದ ಮೇಲೆ ನೀವು ಎಷ್ಟು ಬೇಗ ನೀವು ಆಪರ್ಚುನಿಟಿನ ಪಡ್ಕೊಂಡಿದ್ದೀರಂತ ಇನ್ನಷ್ಟು ವಿಶೇಷಗಳನ್ನ. ಸೊ ನೀವು ಸ್ವಲ್ಪ ಒಂದು ಸ್ಟೆಪ್ಪು ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ, ತದನಂತರ ಒಂದೊಂದು ಸ್ಟೆಪ್ಪೇ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. You can enrol. ಇದು ಮೆಂಟರ್ಶಿಪ್. ಸುಮಾರು ನಿಮ್ಮ ಮಗು ಒಂದನೇ ಕ್ಲಾಸ್ ಓದ್ತಾ ಇದ್ರು, ಒಂದನೇ ಕ್ಲಾಸಿಂದ ನಿಮ್ಮ ಜೊತೆಯಲ್ಲಿ ಪೇರೆಂಟ್ಸ್ ಜೊತೆಯಲ್ಲಿ ನಾವು ಕೂಡ ಹೆಂಗೆ ಓದಿಸ್ಬೇಕು, ಅವ್ರು ಹೆಂಗೆ ಕ್ಲಾಸ್ ಫಸ್ಟ್ ಬರಬೇಕು, ಮುಂದೆ ಹೆಂಗೆ ಜೀವನ ಮಾಡಬೇಕು, ಒಳ್ಳೆ ಸ್ಯಾಲ್ರಿಗೆ ಬರ್ತಾರಂತ ನಾನಾರು ಜನರ ಕೈಯಲ್ಲಿ ನಿಮ್ಮ ಮಗು ಬಗ್ಗೆ ಹೇಳಿಸ್ಬೇಕು. ಸೊ ಇದನ್ನು ನಾವು ಮಾಡುವಂಥ ಕೆಲಸ. Thank you so much for watching. Thank you once again.